ಸೊ ನೀವು ಕೂಡ ಕಾರ್ಯಕ್ರಮಗಳನ್ನ ಮಾಡಬೇಕಾದ್ರೆ ತಲೆಯಲ್ಲಿ ಏನ್ ಇಟ್ಕೊಂಡಿರ್ತೀರಾ? ಚಿತ್ತಾಪುರದಲ್ಲಿ ಹೆಜ್ಜೆ ಹೆಜ್ಜೆಗೂ ಕೂಡ ಕ್ಯಾಮ್ರಾ ಕಣ್ಣು. ಪಥಸಂಚಲನ ಸಾಗುವ ಮಾರ್ಗದಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನ ಕೂಡ ಅಳವಡಿಕೆ ಮಾಡಿದ್ದಾರೆ. ನಿಜಕ್ಕೂ ಎಲ್ಲರ ಚಿತ್ತ ಚಿತ್ತಾಪುರದ ಹಲವು ಷರತ್ತುಗಳೊಂದಿಗೆ ಕೂಡ ಹೆಜ್ಜೆ ಹಾಕಲಿದ್ದಾರೆ ಗಣವೇಶಧಾರಿಗಳು. ಈಗಾಗಲೇ ಷರತ್ತುಬದ್ಧ ಅನುಮತಿಯನ್ನ ಕೊಡಲಾಗಿದೆ. ಒಂದ್ ಕಡೆ ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಹೈಕೋರ್ಟ್ ಈಗಾಗಲೇ ಅನುಮತಿಯನ್ನ ಕೊಟ್ಟಿರುವಂತದ್ದು, ಷರತ್ತುಬದ್ಧ ಅನುಮತಿಯನ್ನ ಕೊಟ್ಟಿರುವಂತದ್ದು ಕಲಬುರಗಿ ವಿಭಾಗೀಯ ಪೀಠ. ಒಂದು ಕಡೆ ವಾದ ಆಯ್ತು ಸುದೀರ್ಘವಾಗಿ ನೋಡಿ, ವಾದ ಪ್ರತಿವಾದದ ಬಳಿಕ ಪಥಸಂಚಲನಕ್ಕೆ ಇವತ್ತು ಆರ್ ಎಸ್ ಎಸ್ ನ ನಾಯಕರು ಕೂಡ ಸಜ್ಜಾಗಿದ್ದಾರೆ. ಬರೋಬ್ಬರಿ ಮುನ್ನೂರು ಕಾರ್ಯಕರ್ತರು ಈ ಪಥಸಂಚಲನಕ್ಕೆ ಸರ್ಕಾರದಿಂದ ಒಂದು ರೀತಿಯಾದಂತಹ ಅನುಮತಿ ಕೂಡ ಸಿಕ್ಕಿದೆ. ಆರ್ ಎಸ್ ಎಸ್ಗೆ ಅಂಕುಶ ಹಾಕಲು ಹೊರಟಿದ್ದಂತಹ ಸಚಿವ ಪ್ರಿಯಾಂಕ್ ಖರ್ಗೆಗೆ ಇದು ಭಾರಿ ಮುಖಭಂಗ. ಇದು ನಿಜಕ್ಕೂ ಮರ್ಮಘಾತ ಎದುರಾಗ್ಬಿಟ್ಟಿದೆ. ಅದು ನನ್ನ ಕ್ಷೇತ್ರದಲ್ಲೇ ಇವತ್ತು ಪಥಸಂಚಲನ ಮೂಲಕ ಒಂದು ರೀತಿಯಾದಂತಹ ಸಂಘ ರಣಕಹಳೆ ಕೂಡ ಮೊಳಗಿಸಲಿದ್ದಾರೆ. ಈಗಾಗಲೇ ಪಥಸಂಚಲನಕ್ಕೆ ಒಂದು ರೀತಿಯಾದಂತಹ ಜಿಲ್ಲಾಡಳಿತ ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಾಯ್ತು. ದಲಿತ ಪರ ಸಂಘಟನೆಗಳು ಕೂಡ ನಾವು ಹೇಳ್ ಅವ್ರು ಹೇಳ್ಬಿಟ್ಟಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಕೂಡ ಇದರ ಮಧ್ಯ ಬರಲ್ಲ, ಅಡ್ಡಿಪಡಿಸಲ್ಲ ಅಂತ ಕೂಡ ನೇರಾನೇರವಾಗಿ ಹೇಳ್ಬಿಟ್ಟಿದ್ದಾರೆ. ಸಂಘಟನೆಗಳು ಸಹ ನಿರ್ಧಾರ ಮಾಡಿದ್ದಾವೆ. ಆರ್ ಎಸ್ ಎಸ್ ವರ್ಸಸ್ ಸರ್ಕಾರ ಅನ್ನುವಂತಹ ರೀತಿಯಾಗಿ ಈಗ ಪರಿಗಣನೆ ಆಗ್ಬಿಟ್ಟಿದೆ. ನೋಡಿ, ಜಸ್ಟ್ ಕಲಬುರಗಿಯ ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಪಥಸಂಚಲನಕ್ಕೆ ರಾಜ್ಯ ಸರ್ಕಾರ ಹಾಕಿದ್ದಂತ ಅಂಕುಶ ಇಡೀ ದೇಶಾದ್ಯಂತ ಇಡೀ ದೇಶಾದ್ಯಂತ ಹಲ್ಚಲ್ ಕೂಡ ಎಬ್ಸಿತ್ತು. ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿತ್ತು. ಏನಾಗುತ್ತೆ, ಚಿತ್ತಾಪುರದಲ್ಲಿ ಪಥಸಂಚಲನ ನಡೆಯುತ್ತಾ ಇಲ್ವಾ ಅಂತ ಹೇಳಿ ಕೂಡ ಎಲ್ರು ಕಾತುರದಿಂದ ಕಾಯ್ತಾ ಇದ್ರು. ಪ್ರಿಯಾಂಕ್ ಖರ್ಗೆ ಎಷ್ಟರ ಮಟ್ಟಿಗೆ ಮಾತನಾಡ್ಬಿಟ್ಟಿದ್ರಂತಂದ್ರೆ, ನಾವ್ ಯಾವುದೇ ಕಾರಣಕ್ಕೂ ಚಿತ್ತಾಪುರದಲ್ಲಿ ಮಾಡಕ್ ಬಿಡಲ್ಲ ಪಥಸಂಚಲನ ಅನ್ನುವಂತಹ ಮಾತನಾಡ್ಬಿಟ್ಟಿದ್ರು. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಸರ್ಕಾರಕ್ಕೆ ಹಿನ್ನಡೆ ಆಗೋಗ್ಬಿಡ್ತು. ಪಥಸಂಚಲನಕ್ಕೆ ಮತ್ತಷ್ಟು ಪ್ರಚಾರ ಬೆಂಬಲ ಕೂಡ ವ್ಯಕ್ತವಾಗಿತ್ತು. ಇವನ್ನಲ್ಲೇ ಕಾನೂನು ಸಮಾರ ನಡೆದು ಕೊನೆಗೂ ಆ ಸಮಯ ಬಂದೇ ಬಿಟ್ಟಿದೆ. ಈಗ ಅದು ಖರ್ಗೆ ಕ್ಷೇತ್ರದಲ್ಲಿ ಆರ್ ಎಸ್ ಎಸ್ ಪಥಸಂಚಲನ ಆಗ್ತಾ ಇದೆ. ನಿಜಕ್ಕೂ ತೀವ್ರ ಕುತೂಹಲಕ್ಕೂ ಕೂಡ ಕಾರಣವಾಗಿದೆ. ಒಂದು ರೀತಿಯಾದಂತಹ ಜಿದ್ದಾಜಿದ್ದಿಗೂ ಕೂಡ ಕಾರಣವಾಗಿರುವಂತದ್ದು ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರದಲ್ಲಿ ಇದು ಆರ್ ಎಸ್ ಎಸ್ ಪಥಸಂಚಲನ ಇವತ್ತು ಜರುಗ್ತಾ ಇದೆ. ಯಾಕಂದ್ರೆ ಒಂದು ತಿಂಗಳಿಂದ ನಿರಂತರವಾಗಿ ಒಂದು ತಿಂಗಳಿಂದಲೂ ಕೂಡ ಹೈಕೋರ್ಟ್ ಹಾಗೂ ಸರ್ಕಾರದ ಅಂಗಳದಲ್ಲಿದ್ದಂತಹ ಪಥಸಂಚಲನ ಒಂದು ರೀತಿಯಾದಂತಹ ಜಟಾ ಜಟಾಪಟಿಗೂ ಕೂಡ ಕಾರಣವಾಗಿತ್ತು ಈ ವಿಚಾರ. ಎರಡು ದಿನದ ಹಿಂದಷ್ಟೇ ಈ ಫುಲ್ ಸ್ಟಾಪ್ ಕೂಡ ಬಿದ್ದಿತ್ತಿದ್ದಕ್ಕೆ, ವೆದರ್ ಮಾಡಬೇಕೋ ಬೇಡವಾ ಪಥಸಂಚಲನ ಅನ್ನೋದು ಫುಲ್ ಸ್ಟಾಪ್ ಕೂಡ ಹಾಕಿಟ್ಟು ಈಗಾಗಲೇ ಹೇಳ್ಬಿಟ್ಟಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಕೂಡ ಅಡ್ಡಿಪಡಿಸಲ್ಲ ಅಂತ ಹೇಳಿ ದಲಿತ ಪರ ಸಂಘಟನೆಗಳು. ಹೀಗಾಗಿ ಇವತ್ತು ಮಧ್ಯಾಹ್ನ ಮೂರು ಮೂವತ್ತರ ಸುಮಾರಿಗೆ ಈ ಪಥಸಂಚಲನ ಶುರುವಾಗಿ ಸಂಜೆ ಐದು ನಲವತ್ತೈದಕ್ಕೆ ಫಿನಿಶ್ ಆಗುತ್ತೆ, ಮುಕ್ತಾಯ ಆಗುತ್ತೆ. ಇದನ್ನ ಕೇವಲ ಚಿತ್ತಾಪುರ ಮಾತ್ರವಲ್ಲ, ರಾಜ್ಯ ಹಾಗೂ ದೇಶವೇ ಎದುರು ನೋಡ್ತಾ ಇದೆ ಏನಾಗುತ್ತೆ ಅಂತ ಹೇಳಿ. ಇವತ್ತು ನೋಡಿ, ಅವರ ಜಿಲ್ಲೆಯವರಾಗಿರ್ಬೋದು, ರಾಜ್ಯ ಅಷ್ಟೇ ಏನಾಗುತ್ತೆ ಅಂತ ಹೇಳಿ ಕಾತರದಿಂದ ಕಾಯ್ತಾ ಇಲ್ಲ, ಇಡೀ ದೇಶವೇ ತಿರುಗಿ ನೋಡುವಂತಹ ಪರಿಸ್ಥಿತಿಗೆ ಒಳಗಾಗ್ಬಿಟ್ಟಿದೆ.
ಇವತ್ತು ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಆರಂಭವಾಗುತ್ತೆ ಪಥಸಂಚಲನ. ಒಂದು ಕಡೆ ಒಂದು ಬಾರಿಯ ಅವಕಾಶವಾಗಿ ಅನುಮತಿ ನೀಡಿರುವಂತಹ ಸರ್ಕಾರ, ಎಂಟುನೂರು ಜನರ ಪಥಸಂಚಲನಕ್ಕೆ ಅನುಮತಿಯನ್ನ ಕೇಳಲಾಗಿತ್ತು. ಆದರೆ ಜಿಲ್ಲಾಡಳಿತ ಮುನ್ನೂರು ಜನರಿಗೆ ಪಥಸಂಚಲನಕ್ಕೆ ಅನುಮತಿ ಕೊಟ್ಟಿದೆ. ಮುನ್ನೂರು ಕಾರ್ಯಕರ್ತರು, ಇಪ್ಪತ್ತೈದು ಬ್ಯಾಂಡ್ ವಾದಕರಿಗೆ ಅನುಮತಿಯನ್ನ ಕೊಡಲಾಗಿರುವಂತದ್ದು. ಎಲ್ಲ ಅಂಶಗಳ ಪರಿಗಣಿಸಲಾಗಿದೆ ಅಂತ ಹೇಳಿದ್ದಾರೆ ಎಜಿ. ಒಂದು ಬಾರಿಯ ಅವಕಾಶವಾಗಿ ಅನುಮತಿಯನ್ನ ಈಗಾಗಲೇ ಸರ್ಕಾರ ಕೊಟ್ಟಿರುವಂತದ್ದು. ಆಯ್ತು, ಅನುಮತಿಯನ್ನ ಕೊಡ್ತೀವಿ. ಯಾಕಂತಂದ್ರೆ ಈ ಒಂದು ವಿಚಾರ ಈ ಸಾಕಷ್ಟು ಜಟಾಪಟಿಗೂ ಕೂಡ ಕಾರಣವಾಗಿತ್ತು. ಎರಡು ದಿನದ ಹಿಂದಷ್ಟೇ ಈ ಫುಲ್ ಸ್ಟಾಪ್ ಬಿದ್ದಿತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ದಲಿತ ಪರ ಸಂಘಟನೆಗಳು ನಿನ್ನೆಯಷ್ಟೇ ಸಭೆ ಸೇರಿ ಈ ಪಥಸಂಚಲನಕ್ಕೆ ಯಾರು ಕೂಡ ನಾವು ಅಡ್ಡಿಪಡಿಸಬಾರದು ಅಂತ ಹೇಳಿ ಕೂಡ ನಿರ್ಧಾರ ಮಾಡಿದ್ದಾರೆ. ಹಾಗಾಗಿ ಇವತ್ತು ಮಧ್ಯಾಹ್ನ ಮೂರು ಮೂವತ್ತರ ಸುಮಾರಿಗೆ ಈ ಪಥಸಂಚಲನ ಶುರುವಾಗಿ ಸಂಜೆ ಐದು ನಲವತ್ತೈದಕ್ಕೆ ಮುಕ್ತಾಯಗೊಳ್ಳುತ್ತೆ. ಇದನ್ನ ಕೇವಲ ಚಿತ್ತಾಪುರ ಮಾತ್ರವಲ್ಲ, ಇಡೀ ರಾಜ್ಯ, ಇಡೀ ದೇಶದ ಜನರು ಕಣ್ಣು ಬಿಟ್ಟು ನೋಡ್ತಿದ್ದಾರೆ. ಪಥಸಂಚಲನದಲ್ಲಿ ಕೇವಲ ಚಿತ್ತಾಪುರ ಕಂದಾಯ ವ್ಯಾಪ್ತಿಯ ಸ್ವಯಂ ಸೇವಕರು ಮಾತ್ರ ಭಾಗಿಯಾಗಬೇಕು. ಅದು ಬಿಟ್ಟುಬಿಟ್ಟು ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಭಾಗಿಯಾಗೋದಿಲ್ಲ. ಆ ವ್ಯಾಪ್ತಿಯಲ್ಲಿ ಏನಿದ್ದಾರೆ ಸ್ವಯಂ ಸೇವಕರು ಅವ್ರು ಮಾತ್ರ ಭಾಗಿಯಾಗಬೇಕು ಅಂತ ಹೇಳಿ ಕೂಡ ಅವಕಾಶವನ್ನ ಮಾಡ್ ಮಾಡಿಕೊಳ್ಳಲಾಗಿದೆ. ಮುನ್ನೂರು ಜನ ಗಣವೇಶಧಾರಿ ಸ್ವಯಂ ಸೇವಕರು ಹಾಗೂ ಐವತ್ತು ಜನ ಬ್ಯಾಂಡ್ ಬಾರಿಸುವವರು ಸೇರಿ ಒಟ್ಟು ಮುನ್ನೂರ ಐವತ್ತು ಜನರು ಮಾತ್ರ ಈ ಒಂದು ಪಥಸಂಚಲನದಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಿ ಕೂಡ ಜಿಲ್ಲಾಡಳಿತ ಸೂಚನೆ ಕೊಟ್ಟಿದೆ. ಒಂದು ಕಡೆ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೂಡ ಮಾಡಿಕೊಳ್ಳಲಾಗಿರುವಂತದ್ದು. ಅಂದ್ರೆ ಪಥಸಂಚಲನಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಅಡ್ಡಿಯಾಗಬಾರದು, ಅಡ್ಡಿಪಡಿಸದಿರಲು ದಲಿತ ಪರ ಸಂಘಟನೆಗಳು ಕೂಡ ನಿರ್ಧಾರ ಮಾಡಿದಾವೆ. ಯಾವುದೇ ಅಹಿತಕರ ಘಟನೆ ಜರುಗದಂತೆ ಚಿತ್ತಾಪುರದಲ್ಲಿ ಪೊಲೀಸ್ ಕೂಡ ಭದ್ರತೆಯನ್ನ ಕಲ್ಪಿಸಿಕೊಡಲಾಗಿದೆ. ಓರ್ವ ಎಸ್ಪಿ, ಎಂಟು ಡಿವೈಎಸ್ಪಿ, ಇಪ್ಪತ್ತೆರಡು ಸಿಪಿಐ ಅಧಿಕಾರಿಗಳು, ಐವತ್ತೆರಡು ಪಿಎಸ್ಐ ಅಧಿಕಾರಿಗಳು, ಎಂಟು ಡಿಆರ್ ಡಿಆರ್ ತುಕಡಿಗಳು, ಎಂಟು ಕೆಎಸ್ಆರ್ಪಿ ತುಕಡಿಗಳು ಸೇರಿದಂತೆ ಒಂದು ಸಾವಿರ ಐದುನೂರಕ್ಕೂ ಅಧಿಕ ಪೊಲೀಸರನ್ನ ಕೂಡ ನಿಯೋಜನೆ ಮಾಡಲಾಗಿದೆ. ಅಂದ್ರೆ ಪಥಸಂಚಲನ ಯಾವ ಮಾರ್ಗದಲ್ಲಿ ಸಾಗುತ್ತಲ್ಲ ಅಲ್ಲಿ ಅತ್ಯಾಧುನಿಕ ಸಿಸಿಟಿವಿ ಕ್ಯಾಮೆರಾಗಳನ್ನ ಕೂಡ ಅಳವಡಿಕೆ ಮಾಡಲಾಗಿದೆ. ಪಟ್ಟಣದಲ್ಲಿ ಆರ್ ಎಸ್ ಎಸ್ ಕಾರ್ಯಕರ್ತರು ಸಾರ್ವಜನಿಕರೊಂದಿಗೆ ಶಾಂತಿ ಸಭೆಯನ್ನ ಮಾಡಲಿದ್ದಾರೆ. ಶಾಂತಿ ಸಭೆಯಲ್ಲಿ ಹೈಕೋರ್ಟ್ ನಿರ್ದೇಶನ, ಸರ್ಕಾರದ ಷರತ್ತು ಪಾಲಿಸಲು ಸೂಚನೆಯನ್ನ ಕೊಟ್ಟಿದ್ದಾರೆ. ನೋಡಿ, ಎರಡೆರಡು ಬಾರಿ ಶಾಂತಿ ಸಭೆಯನ್ನ ಮಾಡಲಾಗಿತ್ತು. ಒಂದು ಶಾಂತಿ ಸಭೆಯನ್ನಾಯ್ತು, ವಿಫಲ ಆಯಿತು. ಇನ್ನೊಂದು ಶಾಂತಿ ಸಭೆ ಸಕ್ಸಸ್ ಆಯಿತು. ಸಂದರ್ಭದಲ್ಲಿ ನವೆಂಬರ್ ಹದಿಮೂರು ಮತ್ತು ನವೆಂಬರ್ ಹದಿನಾರು ಅಂತ ಹೇಳಿ ಕೂಡ ಡೇಟ್ ಫಿಕ್ಸ್ ಮಾಡಿದ್ರು. ಆದ್ರೆ ನವೆಂಬರ್ ಹದಿನಾರರಂದು ನೀವು ಮಾಡಬಹುದು ಅಂತ ಹೇಳಿ ಕೂಡ ಸೂಚನೆ ಕೊಟ್ಟರು. ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಅನುಮತಿ ಕೊಟ್ಟಿದ್ದಾರೆ. ನವೆಂಬರ್ ಹದಿನಾರರಂದು ಚಿತ್ತಾಪುರದಲ್ಲಿ ನಡೆಯಲಿದೆ ಪಥಸಂಚಲನ. ಅಂದ್ರೆ ಇವತ್ತು ನಡೆಯುತ್ತೆ. ಕಲಬುರಗಿ ಹೈಕೋರ್ಟ್ ಪೀಠಕ್ಕೆ ಎಜಿ ಶಶಿಕಿರಣ್ ಶೆಟ್ಟಿ ಮಾಹಿತಿ ಕೊಟ್ಟಿದ್ದಾರೆ.
ಚಿತ್ತಾಪುರದಲ್ಲಿ ಈಗ ಹೆಜ್ಜೆ ಹೆಜ್ಜೆಗೂ ಕೂಡ ಕ್ಯಾಮ್ರಾ ಕಣ್ಣು. ಪಥಸಂಚಲನ ಸಾಗುವ ಮಾರ್ಗದಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಕೆ ಮಾಡಿದ್ದಾರೆ. ಪುರಸಭೆಯಿಂದ ಹನ್ನೆರಡು, ಪೊಲೀಸ್ ಇಲಾಖೆಯಿಂದ ನಲವತ್ನಾಲ್ಕು ಸಿಸಿಟಿವಿ ಅಳವಡಿಕೆ ಮಾಡಿರುವಂತದ್ದು. ಪಥಸಂಚಲನ ಸಾಗುವ ಸಮಯದಲ್ಲಿ ಈಗ ಹತ್ತು ಡ್ರೋನ್ ಕ್ಯಾಮೆರಾ ಕಣ್ಣುಗಳನ್ನ ಇರಿಸಲಾಗಿದೆ. ಹಲವು ಷರತ್ತುಗಳೊಂದಿಗೆ ಕೂಡ ಹೆಜ್ಜೆ ಹಾಕಲಿದ್ದಾರೆ ಗಣವೇಷಧಾರಿಗಳು. ಈ ಪಥಸಂಚಲನಕ್ಕೆ ಜಿಲ್ಲಾಡಳಿತ ಬಹುಬೇಸಿಗೆ ಬಿಗಿ ಭದ್ರತೆಯನ್ನ ಕೂಡ ಕೈಗೊಂಡಿದೆ. ಈ ಪಥಸಂಚಲನ ಸಂದರ್ಭದಲ್ಲಿ ಒಂದು ಸಾವಿರ ಇನ್ನೂರಕ್ಕೂ ಹೆಚ್ಚು ಪೊಲೀಸರನ್ನ, ಮುನ್ನೂರ ಐವತ್ತು ಮಂದಿ ಗಣವೇಷಧಾರಿಗಳು ಕೂಡ ನಿಯೋಜನೆ ಮಾಡಲಾಗಿರುವಂತದ್ದು. ಮಾರ್ಗದಾದ್ಯಂತ ಎಲ್ಲೆಲ್ಲಿ ಅವರು ಓಡಾಡ್ತಾರೆ ಅಂತ ಸಂದರ್ಭದಲ್ಲಿ ಅಂತ ಮಾರ್ಗಗಳಲ್ಲಿ ಪೊಲೀಸರ ಕಣ್ಗಾವಲು, ಹದ್ದಿನ ಕಣ್ಣನ್ನಿಟ್ಟಿದ್ದಾರೆ. ಐವತ್ತಾರು ಸಿಸಿಟಿವಿ ಕ್ಯಾಮೆರಾಗಳು ಮತ್ತು ಹತ್ತು ಡ್ರೋನ್ ಕ್ಯಾಮೆರಾಗಳು ಇಟ್ಟಿದ್ದು ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕೆಯ ಕ್ರಮಗಳನ್ನ ಕೂಡ ಕೈಗೊಂಡಿದ್ದಾರೆ. ಬಡಾವಣೆಗಳಲ್ಲಿ ಆಯುಧಗಳನ್ನ ಬಳಸಲು ಅನುಮತಿಯನ್ನ ಕೊಡ್ಲಾಗಿಲ್ಲ. ಈಗ ನೋಡಿ, ಈ ಗಣದೇ ವೇಷಧಾರಿಗಳು ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕಾದಂತಹ ವಿಷಯ ಏನಪ್ಪಾ ಅಂತಂದ್ರೆ, ಬಹಳ ಶಿಸ್ತಿನಿಂದ ತಮ್ಮ ನಡಿಗೆಯನ್ನ ಹಾಕ್ತಾರೆ. ಅಂತ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಪುಡಾರಿಗಳು ಏನ್ ಬರ್ತಾರಲ್ಲ, ಅಂತ ಸಂದರ್ಭದಲ್ಲಿ ಆಯುಧಗಳನ್ನ ಈ ಪ್ರದರ್ಶನ ಮಾಡ್ತಾರೆ, ಬಳಸ್ತಾರೆ. ಅನುಮತಿಯನ್ನ ಕೊಟ್ಟಿಲ್ಲ ಆದ್ರೂ ಕೂಡ ಏನಾಗತ್ತೆ, ನಡೀತೆ ನಡೆಯುತ್ತೆ ಅಂತ ಹೇಳಿ ಕೂಡ ಬಳಸ್ತಾರಲ್ಲ, ಅಂತ ಸಂದರ್ಭದಲ್ಲಿ ಆ ರೀತಿ ಆಗ್ ಆಗ್ಬಾರ್ದು ಅಂತ ಹೇಳಿ ಕೂಡ ಈಗಾಗಲೇ ಕಟ್ಟುನಿಟ್ಟಿನ ಕ್ರಮವನ್ನ ಕೂಡ ಕೈಗೊಂಡಿದ್ದಾರೆ. ಮತ್ತು ರಸ್ತೆಯ ಎಲ್ಲಾ ಪ್ರಮುಖ ಸ್ಥಳಗಳಲ್ಲಿ ಇದು ಧ್ವಜಗಳ ಆಗಿರ್ಬೋದು, ಫ್ಲೆಕ್ಸ್ ಇತ್ಯಾದಿ ಇತ್ಯಾದಿ ಎಲ್ಲವೂ ಕೂಡ ಸಜ್ಜುಗೊಂಡಿದೆ. ಈ ಭದ್ರತಾ ವ್ಯವಸ್ಥೆಯನ್ನ ಈಗಾಗಲೇ ಡಿವೈಎಸ್ಪಿ ಶಂಕರಗೌಡ ಪಾಟೀಲ್ ಮತ್ತು ಉಪ ಪೊಲೀಸ್ ಅಧೀಕ್ಷಕ ಮಹೇಶ್ ಮೇಘನಡನ್ ನೇತೃತ್ವದಲ್ಲಿ ಒಂದು ರೀತಿಯಾದಂತಹ ಸಕಲ ಸಿದ್ಧತೆಗಳು ಕೂಡ ನಡೀತಾ ಇರುವಂತದ್ದು. ಒಂದು ಬಾರಿಯ ಅವಕಾಶಕ್ಕಾಗಿ ಅನುಮತಿಯನ್ನ ಈಗಾಗಲೇ ಸರ್ಕಾರ ಕೊಟ್ಟಿರುವಂತದ್ದು. ಅಂದ್ರೆ ನೋಡಿ, ಪಥಸಂಚಲನದಲ್ಲಿ ಗಣವೇಷಧಾರಿಗಳು ಬಹಳ ವಿಶೇಷವಾಗಿ ಗಮನವನ್ನ ಸೆಳೀತಾರೆ. ಬ್ಯಾಂಡ್ ವಾದಕರ ಸಂಖ್ಯೆ ಐವತ್ತಕ್ಕೆ ಏರಿಸಲು ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಷರತ್ತುಬದ್ಧಂತಹ ಅನುಮತಿಯನ್ನ ಕೊಡಲಾಗಿರುವಂತದ್ದು. ಇವತ್ತು ಚಿತ್ತಾಪುರದಲ್ಲಿ ನಡೆಯಲಿದೆ ಪಥಸಂಚಲನ. ಕಲಬುರಗಿ ಹೈಕೋರ್ಟ್ ಪೀಠಕ್ಕೆ ಎಜೆ ಶಶಿಕಿರಣ್ ಶೆಟ್ಟಿ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಒಂದು ಕಡೆ ಹೊರ ಜಿಲ್ಲೆಯ ಜನರಿಗೆ ಪಥಸಂಚಲನಕ್ಕೆ ಅವಕಾಶ ಇರೋದಿಲ್ಲ, ಜಿಲ್ಲಾಡಳಿತ ಸೂಚಿಸಿರುವಂತಹ ಮಾರ್ಗದಲ್ಲಿಯೇ ಪಥಸಂಚಲನ ನಡೆಯುತ್ತೆ. ಇವತ್ತು ಮೂರು ಮೂವತ್ತರಿಂದ ಐದು ನಲವತ್ತೈದರವರೆಗೂ ಕೂಡ ಆರ್ ಎಸ್ ಎಸ್ ಪಥಸಂಚಲನ ಕೂಡ ನಡೆಯುತ್ತೆ. ಒಟ್ಟು ಎರಡು ಗಂಟೆ ಹದಿನೈದು ನಿಮಿಷ ಪಥಸಂಚಲನ ನಡೆಸಲು ಕೂಡ ಸೂಚನೆ ಕೊಟ್ಟಿದ್ದಾರೆ. ಇವತ್ತು ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕಾದಂತಹ ವಿಷಯ ಏನಪ್ಪಾ ಅಂತಂದ್ರೆ, ಈ ಪಥಸಂಚಲನದಲ್ಲಿ ಗಣವೇಷಧಾರಿಗಳು ಬಹಳ ವಿಶೇಷವಾಗಿ ಗಮನ ಸೆಳೀತಾರೆ. ಈ ಗಣವೇಷವನ್ನ ಧರಿಸಿದವರು ಸಾಮಾನ್ಯವಾಗಿ ಶಿಸ್ತಿನಿಂದ ಹೆಜ್ಜೆ ಹಾಕಿ ಈ ಪಥಸಂಚಲನದಲ್ಲಿ ಭಾಗವಹಿಸ್ತಾರೆ. ಉದಾಹರಣೆಗೆ ನೋಡಿ, ದೊಡ್ಡಬಳ್ಳಾಪುರದಲ್ಲೂ ಕೂಡ ಪಥಸಂಚಲನ ನಡೀತು. ಆ ಸಂದರ್ಭದಲ್ಲಿ ಸಾಕಷ್ಟು ಗಣವೇಷಧಾರಿಗಳು ಕೂಡ ಭಾಗವಹಿಸಿದ್ರು.